ಐತಿಹಾಸಿಕ ಪರಂಪರೆ ಉಳಿಸಿ ಅಂತ ಹೇಳಿದ್ರೆ ಹಾಳಾಗ್ತಾ ಇದೆ ಅನ್ನೋ ಕಾರಣಕ್ಕೆ ಉಳಿಸಿ ಅಂತ ಹೇಳ್ತಾ ಇರೋದು. ಅದಕ್ಕೆ 7 ದಿನಗಳ ಕಾಲ ನಿರಂತರವಾಗಿ ಈ ಕಾರ್ಯಕ್ರಮಗಳು ನಡಿಬೇಕು, ಸಪ್ತಾಹದ ರೀತಿಯಲ್ಲಿ ನಡಿಬೇಕು. ಆ ಕಾರಣಕ್ಕೆ ಇವತ್ತು ಅದರ ಉದ್ಘಾಟನೆ ಕಾರ್ಯಕ್ರಮ ನಮ್ಮ ಕೃಷ್ಣದೇವರಾಯ ವಿಶ್ವವಿದ್ಯಾನಿಲಯದಲ್ಲಿ ಆಯೋಜನೆಗೊಂಡಿದೆ. ಅದಕ್ಕೆ ಕಾರಣೀಭೂತರಾದ ಕ್ರಿಯಾಶೀಲ ಜಿಲ್ಲಾ ಅಧ್ಯಕ್ಷರಾದಂಥ THM ಬಸವರಾಜರವರು ಅದಕ್ಕೆ ಕಾರಣೀಭೂತರು. ಅವರಿಗೆ ಮೊದಲನೇದಾಗಿ ಮತ್ತು ಇಲ್ಲಿ ಆಯೋಜನೆಗೆ ಸಹಕರಿಸಿ ಅನುಕೂಲ ಮಾಡಿಕೊಟ್ಟಂತ ಬಹಳ ಕ್ರಿಯಾಶೀಲ ಕುಲಪತಿಗಳು ಮತ್ತು ರಿಜಿಸ್ಟರ್ ಅವರಿಗೂ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇನೆ ವೈಯಕ್ತಿಕವಾಗಿ. ಈಗಾಗಲೇ ಸಾಕಷ್ಟು ಜನ ಹಿರಿಯ ವಿದ್ವಾಂಸರು ಸಾಕಷ್ಟು ಮಾಹಿತಿಗಳನ್ನು ನೀಡಿದ್ದಾರೆ. ಪ್ರೊಫೆಸರ್ ಮುನಿರಾಜ್ ಸರ್ ಅವರು ಇತಿಹಾಸದ ವಿಷಯ ನಂದಲ್ಲ ಅಂತ ಹೇಳ್ತಾನೆ ಇತಿಹಾಸವನ್ನು ತುಂಬಾ ಚೆನ್ನಾಗಿ ಮಾತಾಡಿದರು. ಸಾಕಷ್ಟು ಉದಾಹರಣೆಗಳನ್ನು ಕೊಡೋದ್ರ ಮೂಲಕ ಹೇಗೆ ಈ ಪರಂಪರೆಯನ್ನು ಉಳಿಸಬೇಕು ಅಂತ ಉದಾಹರಣೆ ಹೇಳಿದರು. ಇನ್ನು ಪರಶುರಾಮ್ ಸರ್ ಅವರಂತೂ ನಮಗೆಲ್ಲ ಗೊತ್ತಿರೋದೇ, ಸಾಕಷ್ಟು ವಿಚಾರಗಳನ್ನು ನಮಗೆ ಹೇಳಿದ್ದಾರೆ. ಇನ್ನು ವಿಶೇಷವಾಗಿ KS Nagaraj sir ಅವರು KASನವರು, ಆದರೆ ಇತಿಹಾಸ ಓದಿ ಅವರು KAS pass ಆಗಿರೋದು. ಹಾಗಾಗಿ ಅವರು ಒಂದು ಕಳಕಳಿ ವ್ಯಕ್ತಪಡಿಸಿದ್ರು, ಭೀಮ್ಬೇಡ್ಕರ್ ಉದಾಹರಣೆ ಕೊಡ್ತಾರೆ. ಭಾರತದಲ್ಲಿ ಈಗ ಒಟ್ಟು 43 ವಿಶ್ವ ಪರಂಪರೆ ತಾಣಗಳಿದ್ದಾವೆ. ಅನೇಕ ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಇಡೀ ಜಗತ್ತಿನಲ್ಲಿ 1143 ವಿಶ್ವ ಪರಂಪರೆ ತಾಣಗಳಿದ್ದಾವೆ ಇಡೀ ವರ್ಲ್ಡಲ್ಲಿ. ಕರ್ನಾಟಕದಲ್ಲಿ ಈಗ ನಮಗೆ ಹಂಪಿ, ಬಾದಾಮಿ, ಹಳೇಬೀಡು ಸೇರ್ಕೊಂಡಿದ್ದೀವಿ ಐತಿಹಾಸಿಕ ಪರಂಪರೆಯ ತಾಣಗಳು. ಒಂದು ನಿಸರ್ಗದ ತಾಣವೂ ಇದೆ, ಪಶ್ಚಿಮ ಘಟ್ಟಗಳು. ಹೀಗೆ 4 ವಿಶ್ವ ಪರಂಪರೆ ತಾಣಗಳು ನಮ್ಮ ಕರ್ನಾಟಕದಲ್ಲಿದೆ. ಇದು ಒಂದು ಭಾಗ. ಇನ್ನೊಂದು, ಯಾಕೆ ಉಳಿಸ್ಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಗಳು ಚರ್ಚೆ ಆದವು. ಅಕಸ್ಮಾತ್ ಉಳಿಸದೆ ಹೋದ್ರೆ ಏನಾಗ್ತಾ ಇತ್ತು? ಅತಿ ಮೆಬ್ಬೆ ಉದಾಹರಣೆ ಕೊಟ್ಟರು ಮಿತ್ರರಾದ ರಾಜಶೇಖರ್. ಕೃಷ್ಣದೇವರಾಯ ಹುಟ್ಟಿದ್ದು ಚರ್ಚೆ ಜಿಜ್ಞಾಸೆ, ಸತ್ತಿದ್ದು ಜಿಜ್ಞಾಸೆ. ಈ ತರದ ಜಿಜ್ಞಾಸೆಗಳಲ್ಲಿ ಇತಿಹಾಸ ಹೋಗ್ತಿರೋ ಸಂದರ್ಭದಲ್ಲಿ ಕೃಷ್ಣದೇವರಾಯ ಅಸ್ತಮಯರಾದರು, ಅಸ್ತಂಗತರಾದರು ಅನ್ನುವಂಥ ವಿಷಯವನ್ನು ತಿಳಿಸುವಂತ ಒಂದು ಶಾಸನವನ್ನ ತುಮಕೂರು ಹತ್ತಿರದ ಹೊನ್ನೇನಹಳ್ಳಿಯಲ್ಲಿ ಅವರು ಆ ಜನಗಳು ಅದನ್ನ ಒಡೆದು ಹಾಕಿದ್ರೆ, ಇವತ್ತು ಧನ್ಪಾಲ್ ಅಂತವರಿಗೆ ಅಥವಾ ನಮ್ಮ ಶಶಿಕುಮಾರ್ ನಾಯಕರಂತವರಿಗೆ ಆ ಭಾಗದಲ್ಲಿ ಅದನ್ನು ಹುಡುಕ್ತಾ ಹೋಗಿದ್ರೆ ಕೃಷ್ಣದೇವರಾಯರ ಮರಣದ ದಿನಾಂಕವೇ ಸಿಗ್ತಾ ಇರಲಿಲ್ಲ. ಅದು ಹಾಗೆ ಮುಚ್ಚಿ ಹೋಗ್ಬಿಡ್ತಿತ್ತು ಇತಿಹಾಸದಲ್ಲಿ, ಜಿಜ್ಞಾಸೆನೇ ಉಳಿದು ಬಿಡ್ತಿತ್ತು.
ಉದಾಹರಣೆಗೆ ನಾಗಮಂಗಲದ ಹತ್ತಿರದಲ್ಲಿ ಸಿಕ್ಕಂತ ಒಂದು ಶಾಸನ, ಚಿನ್ನಾದೇವಿ ಒಬ್ಬ ಬಹಳ ದೊಡ್ಡ ನೃತ್ಯಗಾರ್ತಿಯಾಗಿದ್ಲು, ಆಕೆ ಒಬ್ಬ ಆಡಳಿತಗಾರನ ಮಗಳಾಗಿದ್ಲು ಅನ್ನೋದನ್ನ ಮರೆತು ಆಕೆ ಒಬ್ಬ ವೇಶ್ಯೆ ಆಗಿದ್ಲು ಅಂತ ಹೇಳಿ ನಾವು ಚರಿತ್ರೆ ಪುಟಗಳಲ್ಲಿ ಬರವಣಿಗೆ ಮಾಡಿದ್ವಿ. ಅದು ಸಿಕ್ಕ ಮೇಲೆ ಗೊತ್ತಾಯಿತು, ಒಬ್ಬ ಆಡಳಿತಾಧಿಕಾರಿಯ ಮಗಳಾಗಿ ಆಕೆ ನೃತ್ಯವನ್ನು ಅಭ್ಯಾಸ ಮಾಡ್ಕೊಂಡಿದ್ರಾಗಿ ಬಹಳ ದೊಡ್ಡ ಕಲಾವಿದೆ ಆಗ್ತಾಳೆ, ಕೃಷ್ಣದೇವರಾಯನನ್ನ ಕೈ ಹಿಡಿತಾಳೆ ಅನ್ನುವಂಥದ್ದು. ಇತಿಹಾಸದಲ್ಲಿ ಈ ತರದ ಅನೇಕ ಸಂಗತಿಗಳನ್ನು ನಾವು ಅವನು ಉಳಿಸದೆ ಹೋದ್ರೆ ತಪ್ಪು ತಪ್ಪು ಇತಿಹಾಸವೇ ನಮ್ಮ ಪಠ್ಯಪುಸ್ತಕದಲ್ಲಿ ಸೇರ್ಕೊಂಡ್ಬಿಡ್ತವೆ. ಅದಾಗಬಾರ್ದು ಅಂದ್ರೆ ಅದು ಉಳಿಬೇಕು ಅಂತ. ಶಾಸನಗಳಿರ್ಬೋದು, ನಾಣ್ಯಗಳಿರ್ಬೋದು, ಸ್ಮಾರಕಗಳಿರ್ಬೋದು, ತಾಳೆಗರಿಗಳಿರ್ಬೋದು, ತಾಮ್ರಪತ್ರಗಳಿರ್ಬೋದು, ನಮ್ಮ ಮನೆಯಲ್ಲಿ ಬಳಸುವಂತ ಹಿರಿಯರ ದಾಖಲೆಗಳಿರ್ಬೋದು, ನಮ್ಮ ಮುಂದ್ಗಡೆ ಇಟ್ಟಿದ್ದಾರೆ, ನಿಯೋಲಿಥಿಕ್ ಟೂಲ್ಸ್ ಇಟ್ಟಿದ್ದಾರೆ, ತಾಳೆಗರಿ ಇಟ್ಟಿದ್ದಾರೆ, ಒಂದು ಕಬ್ಬಿಣದ ತಯಾರಿಕೆ ಕಿಟ್ಟವನ್ನು ಇಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಆ ಎಡ್ಜನ್ನ ಕೆತ್ತಿದಂತ ಆ ಪ್ರಾಚೀನ ಮನುಷ್ಯ ಆಯುಧಗಳನ್ನ ತೆಗೆದುಕೊಂಡು ಇಟ್ಟಿರುವಂತ ಶಿಲೆಯನ್ನು ಇಟ್ಟಿದ್ದಾರೆ. ನೋಡಿ ಎಷ್ಟಿದೆ ನಮ್ಮ ಮುಂದೆ, ನಮಗೆ ಗೊತ್ತೇ ಇಲ್ಲ ಅದರದ್ದು. ಅವುಗಳನ್ನು ತಿಳ್ಕೊಂಡಾಗ ನಮಗೆ ನಮ್ಮ ಮುಂದಿನ ಜೀವನವನ್ನು ರೂಪಿಸ್ಕೊಳ್ಳಿಕ್ಕೆ ತುಂಬಾ ಸಹಕಾರಿಯಾಗ್ತವೆ. ಉದಾಹರಣೆಗೆ ಅನೇಕರಿಗೆ ಹೇಳ್ಬೋದು, history how relevant till today. ಅನೇಕ ಪ್ರಶ್ನೆ ಕೇಳ್ತಾರೆ, ಏನ್ರ ಅದೇನು ಸತ್ತೋರ್ ಕತೆ ಕಟ್ಕೊಂಡು ಏನ್ರಿ ಮಾಡ್ತೀರಿ? ಮುನಿರಾಜ್ ಸರ್ ಅವರಿಗೆ ಈ ಪ್ರಶ್ನೆ ಬರುತ್ತೆ, ಸತ್ತೋರ್ ಕತೆ ಕಟ್ಕೊಂಡು ಏನ್ರಿ ಮಾಡ್ತೀರಿ ಹಿಸ್ಟ್ರಿ ಅಂತ ಒಂದು ಪ್ರಶ್ನೆ ಬರ್ತದೆ. ಬಳ್ಳಾರಿ ಕೋಟೆ ಇದೆ. 2008ನೇ ಇಸ್ವಿಯಲ್ಲಿ ನಾನು ತರಂಗದಲ್ಲಿ ಒಂದು ಆರ್ಟಿಕಲ್ ಬರೆದಿದ್ದೆ, ಪ್ರಾಯಶಃ ಕೆಲವು ಓದಿರ್ಬೋದು. ಮುದಿ ಬಳ್ಳಾರಿ ಕೋಟೆ ಆತ್ಮಕಥನ ಅಂತ 2008ರಲ್ಲಿ ತರಂಗದಲ್ಲಿ ಬಂತು. ಅವಾಗ ಫಸ್ಟ್ ನನಗೆ 800 ರೂಪಾಯಿ ಸಂಭಾವನೆ ಸಿಗ್ತದೆ ಅದರಿಂದ. ಮುದಿ ಬಳ್ಳಾರಿ ಕೋಟೆ ಆತ್ಮಕಥನ, ಬನ್ನಿ, ಅದು ತನ್ನ ಕಥೆಯನ್ನು ಹೇಳ್ತದೆ. ಬನ್ನಿ, ನಾವು ಬಳ್ಳಾರಿಯವರು, ಬಳ್ಳಾರಿ ಬೆಟ್ಟದ ಮೇಲೆ ಒಂದು ಕೋಟೆ ಇದೆ, ಬರ್ರಿ, ವ್ಯವಧಾನ ಇರುವುದಾದರೆ ನನ್ನ ಬಳಿ ಸ್ವಲ್ಪ ಕುಳಿತುಕೊಳ್ಳಿ, ವಿಶ್ರಾಂತಿ ಪಡೆಯಿರಿ, ನನ್ನ ಕಥೆಯನ್ನು ನಿಮಗೆ ಹೇಳ್ತೀನಿ. ಒಂದು ಕಾಲದಲ್ಲಿ ನಾನು ಹೇಗಿದ್ದೆ ಇಲ್ಲಿ, ಅನೇಕ ರಾಜ ಮಹಾರಾಜರಿಗೆ ಆಶ್ರಯ ನೀಡಿದ್ದೆ, ಅವರಿಗೆ ರಕ್ಷಣೆ ಕೊಟ್ಟಿದ್ದೆ ಮಳೆ ಬಿಸಿಲು ಚಳಿಯಿಂದ. ನನ್ನಲ್ಲಿ ಅವರು ಓಡಾಡಿಕೊಂಡು ಬಹಳ ಖುಷಿಯಾಗಿ ಸಂರಕ್ಷಣೆಗೊಂಡಿದ್ರು. ಆದರೆ ಇವತ್ತು ನನ್ನನ್ನು ಒದಿತಾ ಇದ್ದಾರೆ, ನನ್ನ ಅಂಗಾಂಗಗಳನ್ನ ಕೀಳ್ತಾ ಇದ್ದಾರೆ, ನನ್ನ ಆಶ್ರಯದಲ್ಲಿ ಇವತ್ತಿನ ಮಹಾರಾಜರುಗಳು ಮಾಡಬಾರದ ಕೆಲಸ ಮಾಡ್ತಾ ಇದ್ದಾರೆ ಬಂದು, ಅವರುಗಳಿಂದ ನನ್ನನ್ನು ಸಂರಕ್ಷಣೆ ಮಾಡಿ ಅಂತ ಆ ಕೋಟೆ ತನ್ನ ದುರಂತ ಕಥೆಯನ್ನು ಹೇಳ್ತಾ ಇದೆ. ಬಳ್ಳಾರಿ ಕೋಟೆ. ಅದು ತನ್ನ ಕಥೆಯನ್ನು ಹೇಳ್ಕೊಂಡಾಗ ಈ ತರ ನಾವು ಬರವಣಿಗೆಯನ್ನು ಮಾಡಿದಾಗ ಜನ ಓದ್ತಾರೆ, ಅಪೀಲ್ ಆಗ್ಬೇಕು ಆ ಬರವಣಿಗೆಗಳು, ಆಗ ಸಂರಕ್ಷಣೆ ಮಾಡ್ಬೇಕಲ್ಲ.